ಇತ್ತೀಚಿನ ದಿನಗಳಲ್ಲಿ ಸಂಬಂಧ ಬಾಂಧವ್ಯಕ್ಕಿಂತ ದುಡ್ಡಿಗೆ ಬೆಲೆ ಅನ್ನೋ ಮಾತಿದೆ. ಆದ್ರೆ ಈ ವ್ಯಕ್ತಿಯ ಬಗ್ಗೆ ತಿಳ್ಕೊಂಡಾಗ ಈ ಮಾತು ಸುಳ್ಳೇನೋ ಅಂತ ಅನ್ಸೋದು ಮಾತ್ರ ನಿಜ. ಹೌದು, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅದೆಷ್ಟೋ ನಿರ್ಗತಿಕರಿಗೆ, ಅನಾಥರಿಗೆ, ರೋಗಿಗಳಿಗೆ ಸಹಾಯ ಮಾಡಿದ ವ್ಯಕ್ತಿ ಈತ. ಮಾತ್ರವಲ್ಲ, ಸಾಮಾಜಿಕ ಸೇವೆ ನೀಡಲು ಹಾಗೂ ತುರ್ತು ಪರಿಸ್ಥಿತಿಯಲ್ಲಿ ತಕ್ಷಣ ಸ್ಪಂದಿಸುವ ಸಲುವಾಗಿ ಸ್ವಂತ ಹಣದಲ್ಲಿ ಆಂಬ್ಯುಲೆನ್ಸ್ ವಾಹನವನ್ನ ಖರೀದಿಸಿ ಇದುವರೆಗೂ 160ಕ್ಕೂ ಹೆಚ್ಚು ಜನರ ಜೀವವನ್ನ ರಕ್ಷಿಸಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಆ ವ್ಯಕ್ತಿ ಯಾರು, ಎಲ್ಲಿದೆ ಡೀಟೇಲ್ಸ್? ಭಿಕ್ಷುಕರು, ನಿರ್ಗತಿಕರು, ಹೊಟ್ಟೆಗೆ ಬಟ್ಟೆಗೆ ಇಲ್ಲದವರು, ಸೂರಿಲ್ಲದವರು, ಕುಷ್ಠರೋಗಿಗಳು, ಸಮಾಜಕ್ಕೆ ಹೊರೆಯೆನಿಸಿ ಎಲ್ಲರಿಂದ ದೂರವಾದವರು, ಇವರೆಲ್ಲರ ಸೇವೆ ಮಾಡುವುದೇ ಈ ಸಮಾಜ ಸೇವಕನ ಮುಖ್ಯ ಧ್ಯೇಯ. ತನ್ನ ಸಮಾಜ ಸೇವೆಯಿಂದಲೇ ಹೆಸರುವಾಸಿಯಾಗಿರುವ ಈತನ ಹೆಸರು ಸುನೀಲ್ ಐವನ್ ಮಿನೇಜಸ್. ಬಂಟ್ವಾಳದ ಕಾರಿಂಜ ಸಮೀಪದ ನೀರ್ಕನ್ ನಿವಾಸಿಯಾದ ಸುನೀಲ್ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹಲವಾರು ವರ್ಷಗಳಿಂದ ಸುಮಾರು 160ಕ್ಕೂ ಹೆಚ್ಚು ಜನರ ಜೀವರಕ್ಷಣೆ ಮಾಡಿದ್ದಾರೆ. ಮಾತ್ರವಲ್ಲ, ನಿರ್ಗತಿಕರನ್ನ ತಮ್ಮ ಮನೆಯಲ್ಲೇ ಶುಶ್ರೂಷೆ ಮಾಡಿ ಅನಾಥಾಶ್ರಮಗಳಿಗೆ ಸಾಗಿಸಿ ಮಾನವೀಯತೆ ಮೆರೆದಿದ್ದಾರೆ. Karnataka United Christian Association Neerkanne ಘಟಕದ ಸದಸ್ಯರಾದ ಸುನೀಲ್ ಸಾಮಾಜಿಕ ಸೇವೆ ನೀಡಲು ಹಾಗೂ ತುರ್ತು ಪರಿಸ್ಥಿತಿಯಲ್ಲಿ ತಕ್ಷಣ ಸ್ಪಂದಿಸುವ ಸಲುವಾಗಿ ಸ್ವಂತ ಹಣದಲ್ಲಿ ಆಂಬ್ಯುಲೆನ್ಸ್ ವಾಹನವನ್ನ ಕೂಡ ಖರೀದಿಸಿದ್ದಾರೆ. ಸಮಾಜ ಸೇವೆಯ ಹೆಸರು ಸಂಘಟನೆಗೆ ಬರಬೇಕೆಂಬ ಉದ್ದೇಶದಿಂದ ಆಂಬ್ಯುಲೆನ್ಸ್ಗೆ ಕರ್ನಾಟಕ ಯುನೈಟೆಡ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ಹೆಸರನ್ನೇ ಇಟ್ಟಿದ್ದಾರೆ.
ಯಾವಾಗಲೂ ನಾವು ನಮ್ಮದು ನಮ್ಮ ಸ್ವಾರ್ಥವೇ ತುಂಬಿರುವ ಈ ಜಗತ್ತಿನಲ್ಲಿ ನಾವೀಗ ನೋಡ್ತಾ ಇರುವ ಹಾಗೆ ಜಾತಿ ಧರ್ಮಗಳ ಹೆಸರಿನಲ್ಲಿ ಕಚ್ಚಾಡ್ತಾ ಇರುವ ಹಾಗೆ ಇವರು ಜಾತಿ ಧರ್ಮ ಯಾವುದನ್ನೂ ಗಮನಿಸದೆ ಈ ಮಾರ್ಗದ ಬದಿಯಲ್ಲಿರುವ ಈ ನಿರ್ಗತಿಕರಿಗೆ ಈ ಸೇವೆಯನ್ನು ಮಾಡಿರುವುದು, ನಾವು ನಮ್ಮ ವ್ಯವಹಾರದಲ್ಲೇ ತಲ್ಲೀನರಾಗಿರುವಾಗ ಇವರು ಇಷ್ಟೊಂದು ಸಮಾಜ ಸೇವೆಯನ್ನು ಮಾಡ್ತಿರುವುದು ನಿಜವಾಗಿಯೂ ನಮಗೆಲ್ಲರಿಗೂ ಒಂದು ಪ್ರೇರಕ ಅಂತ ಹೇಳಬೇಕು. ಇನ್ನೊಂದು ಮುಖ್ಯ ವಿಷಯ ಏನು ಅಂತ ಹೇಳಿದರೆ, ಅವರ ಮನೆಯವರು ಕೂಡ ಅವರ ಈ ಸೇವೆಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಏನು ಕೂಡ ಅವರಿಂದ ಆಕ್ಷೇಪಣೆ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳು ನಮ್ಮ ಸಮಾಜಕ್ಕೆ ಬೇಕು.
ನಿರ್ಗತಿಕರನ್ನ ಆಸ್ಪತ್ರೆಗೆ ಸೇರಿಸೋದು ಸುಲಭದ ಮಾತಲ್ಲ. ಭಿಕ್ಷುಕರಾಗಲಿ ಅಥವಾ ಮಾನಸಿಕ ಅಸ್ವಸ್ಥರಾಗಲಿ ಅವರನ್ನ ಕರೆತರಬೇಕಾದ್ರೆ ಮೊದಲು ಸಮೀಪದ ಪೊಲೀಸ್ ಠಾಣೆಯಲ್ಲಾಗಲಿ ಅಥವಾ ಪಂಚಾಯತ್ನಿಂದಾಗಲಿ ಅನುಮತಿಯನ್ನ ಪಡೆದುಕೊಳ್ಬೇಕು. ಅಲ್ಲದೆ ವ್ಯಕ್ತಿಯ ಪೂರ್ಣ ವಿವರವನ್ನ ಕೂಡ ತಿಳಿಸಬೇಕಾಗುತ್ತೆ. ಇಲ್ಲವಾದ್ರೆ ಮಾನವ ಕಳ್ಳ ಸಾಗಣೆ ಪ್ರಕರಣ ದಾಖಲಾಗುವ ಸಾಧ್ಯತೆ ಇದೆ. ನಿಸ್ವಾರ್ಥ ಮನೋಭಾವ ಸುನೀಲ್ ಅವರದ್ದು ಆಗಿದ್ರೂ ಇಂತಹ ಆರೋಪ ನಿಂದನೆಗಳನ್ನ ಸಾಕಷ್ಟು ಪಡೆದಿದ್ದಾರೆ. ನನ್ನ ಕೆಲಸದಲ್ಲಿ ನನಗೆ ಸಂತೋಷ, ತೃಪ್ತಿ ಸಿಗುತ್ತೆ. ನನಗೆ ಯಾವುದೇ ರೀತಿಯ ಅವಾರ್ಡ್ಗಳು ಬೇಡ. ಆದ್ರೆ ಜನರು ಬೆಂಬಲ, ಪ್ರೋತ್ಸಾಹ ನೀಡಿದ್ರೆ ನನ್ನ ಕೆಲಸದಲ್ಲಿ ಇನ್ನಷ್ಟು ಮುಂದುವರಿಯಲು, ಸಮಾಜ ಸೇವೆ ಮಾಡಲು ಸಹಕಾರಿಯಾಗುತ್ತೆ ಎಂಬುದು ಸುನೀಲ್ ಮಾತು.
ಯುನೈಟೆಡ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ಸಂಪರ್ಕ ಆದ ನಂತರ, ಅಂದರೆ ಅದರ ಸಂಘಕ್ಕೆ ಸೇರಿದ ನಂತರ ನಾನು ಹಲವಾರು ಈ ಕೊಳೆತ ಶವಗಳನ್ನು, ಅನಾಥರು, ಬೀದಿ ಭಿಕ್ಷುಕರು ಅಂಥವ್ರು ತುಂಬ ತೆಗೆದಿದೆ. ಯಾಕಂತ ಹೇಳಿದ್ರೆ ನನಗೆ ಒಂದು ನನ್ನ ಮನಸ್ಸಿನಲ್ಲಿ ಏನಂತ ಹೇಳಿದ್ರೆ, ನನಗೆ ಸಪೋರ್ಟ್ ಸಿಕ್ಕಿದೆ, ನನಗೆ ಹಣದ ವಿಷಯದಲ್ಲಿ ನನಗೆ ಯಾರು ಸಪೋರ್ಟ್ ಕೊಡೋದು ನನಗೆ ಬೇಡ, ನನಗೆ ಅದಕ್ಕಾಗಿ ನನಗೆ ಹಣ ಕೂಡ ಬೇಕಾಗಿಲ್ಲ, ನನಗೆ ಸಪೋರ್ಟ್ ಬೇಕಾದದ್ದು ಜನಗಳದ್ದು. ನನಗೆ ಜಸ್ಟ್ ಒಂದು ಸಪೋರ್ಟ್ ಕೊಟ್ಟರೆ ನಾನು ಈ ಸರ್ಕಾರದ ನಿರೀಕ್ಷೆಯಲ್ಲಿ ಕೂಡ ಇದ್ದೆ. ನನಗೆ ಆ ಜೀವರಕ್ಷಕ ಅವಾರ್ಡ್ ಕೊಡುವಾಗ ಕೂಡ ಈ ನಮ್ಮ ಮಂಗಳೂರಿನವರಿಂದ ಹೇಳಿದರು, ನೀವು ಇದರಿಂದ ಏನು ನಿರೀಕ್ಷೆ ಮಾಡ್ತೀರಾ ಅಂತೇಳಿ. ಅದಕ್ಕೆ ನಾನು ಹೇಳಿದೆ, ನನಗೆ ಆಶ್ರಮ ಮಾಡಲಿಕ್ಕೆ ಒಂದು ತುಂಬ ಆಸೆ.
ಬಡವರ, ನೊಂದವರ, ನಿರ್ಗತಿಕರ ನೋವಿಗೆ ಸದಾ ಸ್ಪಂದಿಸಿ ತನ್ನ ಜೀವನವನ್ನ ಅಶಕ್ತರ ಸೇವೆಗೆ ಮುಡಿಪಾಗಿಟ್ಟು ಎಲ್ಲರಿಗೂ ಮಾದರಿಯಾಗಿರುವ ಸುನಿಲ್ ಐವನ್ ಮಿನೇಜಸ್ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಆದರೆ ಜನರ ಪ್ರೋತ್ಸಾಹ ಸಂಪೂರ್ಣವಾಗಿ ಸಿಕ್ಕರೆ ಸುನಿಲ್ ಇನ್ನಷ್ಟು ಉತ್ತಮ ಕಾರ್ಯಗಳನ್ನ ಮಾಡಲು ಸಹಕಾರಿಯಾಗುತ್ತೆ. ಸಂದೇಶ್ ಜಾರ, Namma Kudla News 24x7.